ಎಲ್ಲರಿಗೂ ನಮಸ್ಕಾರ, welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ಏನಾರ ಸ್ಟಾರ್ಟ್ ಮಾಡೋಣಂತೆ. ಇವತ್ತು ನೋಡ್ರಿಪ್ಪ, ನಾ ಹೊಂಟತಿ ಮಂತ್ರಾಲಯಕ್ಕೆ. ಸೊ ಮೊದ್ಲೇಕ ಹೇಳ್ಬಿಡ್ತೇನಂತ, ಏನು ಸಸ್ಪೆನ್ಸ್ ಏನು ಬೇಡ. ಸೊ ಮಂತ್ರಾಲಯಕ್ಕೆ ಹೊಂಟತಿ, ನಾ ಒಬ್ಬ ಹೊಂಟಿಲ್ಲ ಈ ಸಲ, ಬಾಳಪ್ಪನೂ ಬರಾಕತ್ತಾನ. ಹೋದ ಸಲ ಶಿರ್ಡಿ ಹೋಗಿದ್ದೆ, ಈ ಸಲ ಮಂತ್ರಾಲಯಕ್ಕೆ ಹೋಗ್ಬೇಕು. ಫಾರ್ the ಒಂದು ಸ್ಪೆಷಲ್ ಲೊಕೇಶನ್ ಐತಿ, ಅದಕ್ಕಾಗಿ ಹೊಂಟಾನಿ. ಸೊ ಅಲ್ಲ ಮುಂದೆ ಅಪ್ಡೇಟ್ಸ್ ಕೊಟ್ಕೊಂತ ಹೋಕ್ಕೇನಂತ. ಸೊ ಬರ್ರಿ, ಈಗ ಮಾತ್ರ ನಮ್ಮ ಜರ್ನಿ ಸ್ಟಾರ್ಟ್ ಆಗೈತಿ. ಈಗ ಬಸ್ಸಿಗೆ ಹೋಗಿ, ಬಸ್ಸಿಂದ ಸ್ಟೇಷನಿಗೆ ಹೋಗಿ, ಸ್ಟೇಷನ್ನಿಂದ ಗುಂಟ್ಕಲ್ಲು, ಗುಂಟ್ಕಲ್ಲಿಂದ ಮಂತ್ರಾಲಯ, ಮಂತ್ರಾಲಯದಿಂದ ದೇವಸ್ಥಾನ. ಸೊ ಇಷ್ಟೆಲ್ಲ ಐತಿ. ಈಗ ಬರ್ರಿ, ಪಟ ಪಟ ಬಾರ್ಲೇ ನೀನು, ಹೋಗೋಣಂತೆ ಮಂತ್ರಾಲಯಕ್ಕೆ. ಭಾಳ ದಿನ ಆದ್ಮ್ಯಾಗ ಬಾಳಪ್ಪನ ಜೋಡಿ ಒಂದು ಜರ್ನಿ ಮಾಡಕತ್ತಾನಿ. ಬಾಳಪ್ಪ ಭಾಳ ದಿನ ಆದ್ಮ್ಯಾಗ ನನ್ನ ವ್ಲಾಗ್ನಾಗ ಬರಾಕತ್ತಾನ. ಸೊ ಬರ್ರಿ. ಸೊ ಈ ಆಟೋಗೆ ಬಂದಾತ್ರಿ. ಬಾಳಪ್ಪ ಅಲ್ಲೇ ಇಳ್ಕೊಂಡ ಒಂದು ಕಡೆ ಅಂಗಡಿ ಕಡೆ, ಅವಂಗೇನೋ ಬೇಕಾಗಿತ್ತಂತ ಅಂಗಡಿಗೆ ಹೋದ್ ನಮ್ಮ. ನಾನು ಇನ್ನೆರಡು ಬ್ಯಾಗ್ ಹಾಕ್ಕೊಂಡೆ ಒಳಗೆ ಹೊಂಟೀನಿ ಸ್ಟೇಷನ್ ಒಳಗೆ. ಸೊ ಬಂದಾತೀಗ ಸ್ಟೇಷನ್ನಿಗೆ. ಬರ್ರಿ, ನಿಮಗೆ ಮುಂದೆ ಸಿಗ್ತಾನಂತ. ಕುಂಭಮೇಳದ ಜರ್ನಿ ಮುಗಿದು ಇನ್ನೂ ಭಾಳ ದಿನ ಆಗಿಲ್ಲ, ಅಂದ್ರೆ ಒಂದು 15-20 ದಿನ ಆತ. ಅಂದ್ರೆ ಹೋಗಿ ಬಂದೆ, ಮತ್ತು ಈ ಜರ್ನಿ ಸ್ಟಾರ್ಟ್ ಆಗೈತೆ ನೋಡ್ರಿಪ್ಪ. ಸೊ ಊಟ ಮಾಡಕತ್ತೀವ್ರಿ. ಸಮಯ ಎಷ್ಟಾಗೈತೆ ಅಂದ್ರೆ 7:31 ಆಗೈತಿ. ಈಗ ಆಗಲೇ ಹೊಟ್ಟೆ ಹಸದ, ಹೊಟ್ಟೆ ಹಸದ ಊಟ ಮಾಡಕತ್ತೀವಿ. ಬಾಳಪ್ಪ ರೊಟ್ಟಿನ ಮತ್ತು ಬಾಳಪ್ಪ ಇದು ಐತಲ್ಲ ಇನ್ನು ಚಟ್ನಿ ಬಾಳಪ್ಪ ಅಂತ ನೋಡಿ ನಾನು ಬಾಳಜ ಇನ್ನೊಂದು ದೊಡ್ಡ ತರಬೇಕಿಲ್ಲ ಇದು ನಾವು. ಇದನ್ನ ಚೀಲ, ಇದ್ರ ಚೀಲ, ಹಂಗೆ ಗೊಬ್ಬರ ಚೀಲ ಹತ್ಕೋ ಇಟ್ಕೋ ಹಾಕೋಣ. ಸೊ ಇಲ್ಲಿ ಒಂದು 30 ರೂಪಾಯಿ ಕೊಟ್ಟು ಇದನ್ನ ತೊಗೊಂಡಿದ್ವಿ ಮೊಸರು, ಮಟ್ಕ ಮೊಸರು. ಸೊ ಇದನ್ನ ಏನಂತಾರಪ್ಪ ಅಂದ್ರೆ ಟೊಮೆಟೊ ಗೊಜ್ಜನ್ನ ಇದು ನಾ ಮಾಡ್ಕೊಂಬಂದಾನಿ ಊರಿಂದ. ಸೊ ನಂದು ಇಷ್ಟು ಉಳ್ದೈತಿ. ಬರ್ರಿ ಊಟ ಮಾಡೋಣಂತ. ಟ್ರೈನ್ನಾಗ ಮತ್ತೆ ಯಾರೊಬ್ರು ಇಲ್ಲ, ಎಲ್ಲ ಖಾಲಿ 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 ಖಾಲಿ. ಇಲ್ಲಿ ಒಂದಿಬ್ರು ಕುಂತಿದ್ರು, ಅವರು ಎದ್ದು ಹೋದ್ರು. ನಮ್ಮ ಅಪಾರ್ಟ್ಮೆಂಟ್ ಏನಂತಾರೆ ಅದಕ್ಕೆ, ಕಂಪಾರ್ಟ್ಮೆಂಟ್ನಾಗ ಮಾತ್ರ ಯಾರೊಬ್ರು ಇಲ್ಲ, ನಾವಿಬ್ರ. ಇಲ್ಲಿ ಯಾರಿನ್ನ ಹುಬ್ಬಳ್ಳಿ ಜಂಕ್ಷನ್. ಸೊ ನಮ್ಮ ಟ್ರೈನ್ ಏನು ಬಿಟ್ಟಿಲ್ಲ. ಬಾಜ ತೆಗಿದ ತೆಗಿ ಪಟ್ನ ತೆಗಿದೇನು ಬಾಗ್ಲಾನ ಕುಡ್ಡ.
ಸೊ ಈಗ ಗುಂಟ್ಗಲ್ಲಿಗೆ ಇಳ್ಕೊಂಡೇವಿ. ಗುಂಟ್ಗಲ್ಲಿಗೆ ಇಳ್ಕೊಂಡು ಒಂದು ಟ್ರೈನ್ ಬಂತು ಭಾಳ ಇದೇನು ಕಾಣುತ್ತೆ ಬಹುಶಃ. ಪಟ ಪಟ ಮತ್ತೆ ಟಿಕೆಟ್ ತೆಗೆಸ್ಕೊಂಡು ಈಗ ಹೊಳ್ಳಿ ಹತ್ಬೇಕು ಇನ್ನೊಂದು ಟ್ರೈನ. ಸೊ ಬರ್ರಿ, ನಿಮಗೆ ಮುಂದೆ ಸಿಗ್ತಾನಂತ. ಇಲ್ಲೊಂದು ಎಕ್ಸ್ಲೇಟ್ರ್ ಇಲ್ಲಿ ನೋಡ್ರಿಪ್ಪ, ಇಲ್ಲೊಂದು ಎಕ್ಸ್ಲೇಟ್ರ್ ಇಲ್ಲಿ ನೋಡ್ರಿಪ್ಪ. ಈ ಸ್ಟೇಷನ್ ಒಳಗೆ ಬರೀ ಮೆಟ್ಲ ಹತ್ತೋತ ಮೆಟ್ಲ ಇಳಿಬೇಕು. ಈಗ ನೋಡ್ರಿಪ್ಪ, ಆ ಟ್ರೈನ್ ಕೆಳಗೆ ಇಳಿದೀವಿ, ಈ ಟ್ರೈನ್ ನಮಗೆ ಸಿಕ್ಬಿಡುತ್ತೆ. ನಾವೇನು ಹುಬ್ಳಿ, ನಾವೇನು ಧಾರವಾಡದಿಂದ ಹತ್ತಿದ್ದೇವಲ್ಲ, ಆ ಟ್ರೈನ್ ಹಿಂಗೆ ಕೆಳಗೆ ಇಳಿದೀವಿ, ಈ ಟ್ರೈನ್ ಸಿಕ್ಬಿಡುತ್ತೆ. ಅಂದ್ರೆ ಅಲ್ಲಿ ಹೋಗಿ ಕಾಸು ಮತ್ತೆ ಟಿಕೆಟ್ ತೆಗೆಸ್ಕೊಂಡು ಬಂದೀವಿ. ಅವ್ನು ಮಾತಾಡ್ತಾನಂತ ಅಲ್ಲಿ ಟ್ರೈನ್ಯಾಗ ಹುಡುಗರು ಹತ್ತಿದ್ರ ದಾನ್ಲೆ ಮಾಡಕತ್ತಿದ್ರು ಮಾಡಕತ್ತಿದ್ರು ಮಾಡಕತ್ತಿದ್ರ ಬಳಪಂತ ನಿದ್ದೆ ಮಸ್ತ್ ಮಾಡಕತ್ತಿದ್ರ. ನನಗಂತೂ ನಿದ್ದೆನ ಹತ್ಲಿಲ್ಲ. ತಲೆ ಕೆಟ್ಟ ಹೋಗ್ಬಿಟ್ಟಿತ್ತು ಅವ್ರ ಸಂಬಂಧ. ಸೊ ಭಾಳ ಪಿಲ್ ಕುಂತಾನ ನಾ ಅಂದ್ರೆ ಟ್ರೈನ್ ಬಿಟ್ಟಿಲ್ಲ. ನಾನು ಈ ಮೂಲಿ ಹಿಡ್ಕೊಂಡು ಮೂಲಿ ಹಿಡ್ಕೊಂಡು ಈ ಮೂಲಿ ಹಿಡ್ಕೊಂಡು ಇಲ್ಲಿ ನಾ ಕುಂತಾನೆ. ಅಲ್ಲಿ ಆ ಟ್ರೈನಾಗ ಆ ಟ್ರೈನ್ ಟಿಕೆಟ್ ಬುಕ್ ಆಗಿತ್ತು. ನಾವು ಒಂದು ಆರಾಮ್ಸೆ ಮಕ್ಕೊಂಡು ಬಂದೀವಿ. ಇಲ್ಲಿಂದ ಒಂದು ತಾಸು ಜರ್ನಿ ಐತಿ ಮಂತ್ರಾಲಯಕ್ಕೆ. ಸೊ ಹಂಗಾಗಿ ಈಗ ನಾವು ಜನರಲ್ ಟಿಕೆಟ್ ಬುಕ್ ಮಾಡಿಕೊಂಡು ಇಲ್ಲಿಂದ ನಾವು ಹೊಂಟೇವಿ ಈಗ ಮಂತ್ರಾಲಯಕ್ಕೆ. ಒಂದು ಸ್ವಲ್ಪ ಬಾತ್ರೂಮ್ ಸ್ಮೆಲ್ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ, ಅಡ್ಡಿ ಇಲ್ಲ. ಕೆಳಗೆ ಕುಂತು ಹೊಂಟೇವ ಅಂತಂತೇಳಿ ಏನೋ ಬೇಸರ ಇಲ್ಲ. ಸೊ ಮುಂದೆ ಸಿಗ್ತಾನಂತ ಡೌನ್ ಆಗೈತಿ. So finally reach Mantralaya. ಈ ಕಡೆ ಮಗ್ಲೈತಿ ಎಂಟ್ರೆನ್ಸ್. ಸೊ ಭಾಳ ದಿನದ ಕನಸು ಇವತ್ತು ಈಡೇರಕತ್ತತಿ ಅಂತಂತೇಳಿ ಅನ್ಕೊಂಡೇನಿ. ಮಂತ್ರಾಲಯ ಯಾರು ರೋಡ್ ಅಂತ ನೋಡ್ಬೋದು ನೋಡ್ರಿ ನೀವು. ಇಲ್ಲಿ ಬೋರ್ಡ್ ಕಾಣ್ಸಂಗಿಲ್ಲ, ಅದ ಬೇರೆ ಝೂಮ್ ಆಗ್ತಾನಂತ. ಸ್ವಲ್ಪ ಸ್ವಲ್ಪ ಕಾಣ್ತೈತಿ ಕುಡ್ ಕುಡ್ಡ. ಮಂತ್ರಾಲಯ ರೋಡ್ ಅಂತ ಐತಿ ನೋಡ್ರಿ ಇಲ್ಲಿ. ಸೊ ಈಗ ಬಂದಾತ ಮಂತ್ರಾಲಯಕ್ಕೆ. ನೆಕ್ಸ್ಟ್ ಎಲ್ಲಿ ಹೋಗ್ಬೇಕಂತಂತ ಹೇಳಿ ಹೇಳ್ತಾನಂತ. ಬರ್ರಿ ಭಾಳ ಬಾ, ಕಾಣ್ಸವಲ್ಲ. ಇಲ್ಲೇ ಟ್ಯಾಕ್ಸಿಗಳು ಮಾತ್ರ ಜಗ್ಗದಾವ್ರಿ. ಇಲ್ಲಿ ನೋಡ್ರಿ, ಇದು ಎಷ್ಟು ಚಂದ ಐತಪ್ಪ ಅಂತಂದ್ರೆ ಸ್ಟೇಷನ್ ಒಂಥರ ಡಿವೋಷನಲ್ ಫೀಲ್ ಕೊಡ್ತೈತಿ. ದೇವಸ್ಥಾನ ಕಟ್ಟದಂಗ. ತಡೆಯಲೇ ಬನ್ನಿ, ಅದ್ಯಾಕೆ ಸೀತಿ ನೋಡ್ರಿ. ಇದು ಒಂಥರ ಗುಡಿಗತೆ ಐತಿ.
ಫ್ರೆಂಡ್ಸ್, ಈಗ ನೋಡ್ರಿಪ್ಪ ಬಂದಾತ ಮೇನ್ ಎಂಟ್ರೆನ್ಸಿಗೆ. ಅಂದ್ರೆ ಇದು ದ್ವಾರ ಬಾಕ್ಲ ಅಂತ ಕಾಣುತ್ತೆ. ಶ್ರೀ ಸುಜಯೀಂದ್ರ ಮಾರ್ಗ ಅಂತಂತ ಐತಿ. ಬಾಳಪ್ಪ ಚಾ ಕುಡಿಯೋಣಂತಂತನಾತನ, ಚಾ ಕುಡಿಯೋಣಂತ ಬರ್ರಿ. ಅಯ್ಯಪ್ಪ, ಯೋಂಜ ಇಲ್ಲಿ ಏನು ಸಪ್ಳಪ್ಪ ಅಂತ ನಾ ಇವಂದು ಬರವಲ್ಲ ಅಂತ ಹೇಳಿ. ಹೆಂಗ್ ಕೇಳಿ ಅಲ್ಲೇ ಕೇಳಿ, ಅಮೌಂಟ್ ಹೆಂಗೆ ಕೇಳಿ, ರೂಮ ಕೇಳಲೇ. ಫ್ರೆಂಡ್ಸ, ನಾವೀಗ ಮಂತ್ರಾಲಯದ ರಾಘವೇಂದ್ರ ಅಜ್ಜಾರ ದೇವಸ್ಥಾನದಾಗ ಅದೇವ್ರಿ. ಇದನ್ನೆಲ್ಲ ನಾನು ಇನ್ಸ್ಟಾಗ್ರಾಮ್ನಾಗ ಸೋಷಿಯಲ್ ಮೀಡಿಯಾದಾಗ ಒಂದು ಜಾಸ್ತಿ ನೋಡ್ತಿದ್ದೆ. ಮತ್ತು ನಾ ಇಲ್ಲಿ ಬಂದಿದ್ದು ಈ ಇನ್ಸ್ಟಾಗ್ರಾಮು ಸೋಷಿಯಲ್ ಒಟ್ಟು ಈ ಸೋಷಿಯಲ್ ಮೀಡಿಯಾದ ಮತ್ತು ಇನ್ಫ್ಲೂಯೆನ್ಸಿಂದ ಅಲ್ಲ, ಬರ್ಬೇಕು ಅಂತ ಅನ್ನಕತ್ತ ಭಾಳ ದಿನ ಆಗಿತ್ತು. ಸೊ ಮಾತಾಡೋಕೆ ಆಗೋಲ್ಲ ನಂಗೆ ಆ್ಯಕ್ಚುಲಿ ಇದನ್ನ ನೋಡಿ. ಎಲ್ಲ ಐತಿ ಇಲ್ಲಿ. ಸೊ ಈಗ ಏನು ಮಾಡ್ಬೇಕಪ್ಪ ಅಂದ್ರೆ ನಾವು ಸ್ನಾನ ತುಂಗಾ ನದಿ ಒಳಗೆ ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ಬರುವಂಥ ಒಂದು ಪ್ಲ್ಯಾನ್ ಇತ್ತು. ಮುಂದೆ ಏನೇನು ಆಕತ್ತೆ ಅಂತೇಳಿ ಎಲ್ಲ ಅಪ್ಡೇಟ್ಸನ್ನು ಕೊಟ್ಕೊಂತಕ್ಕೇನಂತ. ಸೊ ಈಗ ಮಾತ್ರ ಈ ಜಾಗ ನೋಡಿ ಎಷ್ಟು ಖುಷಿ ಅನ್ಸಕತ್ತದಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಅನ್ಸಕತ್ತೈತಿ. ಹಾಂ, ಈ ಸಲ ಒಂದು ಸ್ವಲ್ಪ ಚಂದ ಕಾಣ್ಸಕತ್ತೈತ್ರಿ. ರಾತ್ರಿ ಆಗಿರೋದ್ರಿಂದ ಒಂದು ಸ್ವಲ್ಪ ಇದು ಅಷ್ಟೊಂದು ಸರಿಯಾಗಿ ಕಾಣಿಸ್ತಾ ಇರ್ಬೋದು ಈ ನನ್ನ ಕ್ಯಾಮ್ರಾ ಒಳಗೆ. ಬೆಳಗ್ಗೆ ಬಾಳಪ್ಪನ ಫೋನ್ಲೆ ಮಾಡ್ತಾನಂತ ಬಾಳಪ್ಪ ಫೋಟೋ ಹೊಡ್ಕೊಳೋದು ಫೋಟೋ ಹೊಡ್ಕೊಳೋದು. ಏನು ಮಾಡೋದು ಅಲ್ಲೇ ತುಂಗಾ ನದಿಗೆ ಹೋಗುಣ, ಸ್ನಾನ ಮಾಡೋಣ, ಬರೋಣ.
ಫ್ರೆಂಡ್ಸ್, ಈಗ ಇಲ್ಲೊಂದು ಕಡೆ ಬಂದೇವ್ರಿಪ್ಪ. ಇದು ಗುಡಿಯಿಂದ ಒಂದು 20 ಮೀಟ್ರ್ ಅಷ್ಟೇ ಐತಿ. ಇಲ್ಲೇ ಒಬ್ಬ ಅಪ್ಪಿ ಅಲ್ಲೇ ನಿಂತ ಗುಡಿ ಮುಂದೆ. ಅವ ಕೇಳಕತ್ತಾರ, ಹಿಂಗೆ ರೂಮ್ ಬೇಕೇನ್ರಿ, ಫ್ರೆಶ್ ಅಪ್ ಆಕೇನ್ರಿ ಅಂತಂತೇಳಿ. ಸೊ ಇಲ್ಲಿ ಭಾರಿ ಬಿಸ್ನೆಸ್ ರೀ ಇದು. ಅವ್ರವ್ರ ಮನೆಯೊಳಗಿನ ಅವ್ರು ಕರ್ಕೊಂಡು ಬಂದ್ಬಿಡ್ತಾರೆ. ಇಲ್ಲಿ ಬಿಸಿನೀರಿನ ವ್ಯವಸ್ಥೆ ಕೂಡ ಐತಿ. ಅಲ್ಲಿ ಸ್ನಾನಕ್ಕೆ, ಇಲ್ಲಿ ಬಾತ್ರೂಮ್ ಎಲ್ಲ ವ್ಯವಸ್ಥೆ ಐತಿ. ಎಷ್ಟು ರೂಪಾಯಪ್ಪ ಅಂದ್ರೆ 100 ರುಪಿ ಅಂತಂತ ಅಂದಾರೆ. ಸೊ ಈಗ ಸ್ನಾನ ಗೀನ ಮಾಡಿಕೊಂಡು ಹೋಗ್ಬೇಕು ದೇವಸ್ಥಾನಕ್ಕೆ. ನಮ್ಗೆ ತುಂಗಭದ್ರಾ ನದಿ ಎಲ್ಲೈತಿ, ಏನು ಎಂತ ಅಂತಂತೇಳಿ ಮ್ಯಾಪ್ ಹಾಕೊಂಡು ಹೋಗ್ಬೋದು ಖರೆ. ಈಗ ಜಸ್ಟ್ 4:39, 4:42 ಆಗೈತಿ. ಸೊ ಹಂಗಾಗಿ ಈಗ ಬ್ಯಾಡ ತಡಿ ಅಂತಂತ ಹೇಳಿ ಆಮೇಲೆ ಹೋಗಿ, ನಾಳೆ ನಾವು ಇವತ್ತು ರಾತ್ರಿ ಇಲ್ಲೇ ಇರ್ಬೇಕು, ನಾಳೆ ಹೋಗ್ಬೇಕು. ಸೊ ಹಂಗಾಗಿ ಮೊದಲೇ ದೇವ್ರ ದರ್ಶನ ಮಾಡ್ಕೊಂಡ್ರಾತು, ಆಮೇಲೆ ಗದ್ದಲ ಆದ್ರೆ ಆಗೋಂಗಿಲ್ಲ ಅಂತಂತೇಳಿ ಸ್ವಲ್ಪ ಜಲ್ದಿನ ಹೊಂಟು. ಹಾಂ ರೀ, ಬಂದ್ವಿ ಬಂದ್ವಿ. ಸೊ ತಡ್ರಿ, ನಿಮ್ಗೆ ಸಿಗ್ತಾನಂತ ಮುಂದೆ.
ನಾನೆಂಗ ಮಾಡಲಿ ಮನದನ್ನೇ ಬಣ್ಣನೆಯ ಪ್ರೀತಿಯ ಮುಸುಕಲಿ ಮನವಾಕತ್ತ ನನ್ನಾಕಿಯ. ನಗು ಮೋಗದ ಬಿಳಿ ಮೋಗದ ಚೆಲ್ಮೋಗದ ಚೆನ್ನೆ ತಿಳಿ ನೀರ ತೆರ ಮನದ ಕಾಕತ್ತಳಲ್ಲ ನನ್ನೆ. ಬೇಸತ್ತು ನಾ ಕೂತಿರಲು ಕತ್ತತ್ತಿ ಮುತ್ತಿಕ್ಕುವಳಲು ಕೆಲ ಕಾಲನ ಕಾಣದಿರೆ ಕನಕ ಕಳೆದಂತೆ ಹುಡುಕುವಳು. ನಾ ಮುತ್ತಿಸಲು ತಪ್ಪಿದರೆ ಮೈದೋಳವಿ ಓಡುವಳು. ನಾ ಮಾತನಾಡದೆ ಸುಮ್ಮನಿರೆ ಮನದಲ್ಲೇ ಮರುಗುವಳು. ನಾನೆಂಗ ಮಾಡಲಿ ಮನದನ್ನೇ ಬಣ್ಣನೆಯ ಪ್ರೀತಿಯ ಮುಸುಕಲಿ ಮನವಾಕತ್ತ ನನ್ನಾಕಿಯ. ನಗು ಮೋಗದ ಬಿಳಿ ಮೋಗದ ಚೆಲ್ಮೋಗದ ಚೆನ್ನೆ ತಿಳಿ ನೀರ ತೆರ ಮನದ ಕಾಕತ್ತಳಲ್ಲ ನನ್ನೇ ಬೇಸತ್ತು.
ಫ್ರೆಂಡ್ಸ್, ನೀವೀಗ ನೋಡ್ಬೋದು, ನಾವಂತೂ ಈ ರೀತಿ ರೆಡಿ ಆಗೈತಿ ಈಗ. ಸೊ ಕೆಳಗೆ ಲುಂಗಿ ಈ ರೀತಿ ಉಟ್ಟಾನಿ. ಇದೊಬ್ಬರ ಮನೆ ಇದೆ. ಇವ್ರ ಮನೆ ಒಳಗೆ ಸ್ನಾನಕ್ಕೆ ಮತ್ತು ಹೊಳ್ಳಿ ಬಾತ್ರೂಮಿಗೆ ಹೋಗಾಕಂತಂದು ಬಂದೇವಿ. ಪರ್ ಹೆಡ್ ಅಂತಲ್ಲ, ಒಟ್ಟು 100 ರೂಪಾಯಿ ಅಂತಂತ ಅಂದಾರು. ಸೊ ಈಗ ಏನೈತಲ್ರಿ, ಪಟ ಪಟ ಬಾಳಪ್ಪ ಸ್ನಾನಕ್ಕೆ ಹೋಗ್ಯಾನು. ಅವ ಬಣ್ಣಪ್ಪ ಅಂತಂದ್ರೆ ಸಿಗ್ತಾನಂತ ನಿಮ್ಗೆ. ಸ್ಟಾರ್ಟ್ ಆಗ್ಯಾರ. ಇಲ್ಲಿ ಮತ್ತೆ ಯಾರೋ ಬಂದ್ರೆ. ಬಾಳಪ್ಪ ನಾನು ಸೇಮ್ ಹಾಕೊಂಡೇವಿ ಡ್ರೆಸ್. ತೋರ್ಸು ಒಂದು ಸೆಕೆಂಡ್, ಶರ್ಟಿ ಬೇಡ. ಬಳಜ.